ತಿಪಟೂರಿನಲ್ಲಿ ರಾಜಕೀಯ ಪ್ರಭಾವಕ್ಕೆ ಅಧಿಕಾರಿಗಳೇ ಸೈಲೆಂಟ್. ತಹಶೀಲ್ದಾರ್ ಆದೇಶಕ್ಕೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಬಡ ರೈತರ ಜಮೀನಿನ ಮೇಲೆ ಗುತ್ತಿಗೆದಾರರ ದೌರ್ಜನ್ಯ, ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ನಿಲ್ಲದ ರಸ್ತೆ ಕಾಮಗಾರಿ. ನ್ಯಾಯಕ್ಕಾಗಿ ತಾಲೂಕು ಕಚೇರಿ ಮುಂದೆ ಧರಣಿ ಕೂರುವ ಎಚ್ಚರಿಕೆ ಕೊಟ್ಟ ಗ್ರಾಮಸ್ಥರು. ರಾಜಕೀಯ ಬಲವಿದ್ರೆ ಕಾನೂನು ಕೈಗೊಂಬೆಯಾಗುತ್ತದೆಯೇ? ಹೌದು ಎನ್ನುತ್ತಿವೆ ತಿಪಟೂರು ತಾಲೂಕಿನ ಕಲ್ಕೆರೆ ಗ್ರಾಮದ ಈ ದೃಶ್ಯಗಳು. ತಾಲೂಕು ದಂಡಾಧಿಕಾರಿಗಳು ಮತ್ತು ಕೋರ್ಟ್ ಆದೇಶವನ್ನು ಧಿಕ್ಕರಿಸಿ ರೈತರ ಜಮೀನಿನಲ್ಲಿ ರಸ್ತೆ ನಿರ್ಮಿಸುತ್ತಿರುವ ಗುತ್ತಿಗೆದಾರರ ಧೋರಣೆಗೆ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದಾರೆ. ತಿಪಟೂರು ತಾಲೂಕಿನ ಕಲ್ಕೆರೆ ಗ್ರಾಮದ ಸರ್ವೆ ನಂಬರ್ 44, 45 ಮತ್ತು 46ರಲ್ಲಿ ಸಾರ್ವಜನಿಕರ ಜಮೀನಿನ ಮೇಲೆ ದೌರ್ಜನ್ಯ ಎಸಗಲಾಗ್ತಾ ಇದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಮುಖಂಡರಂತ ಹೇಳಿಕೊಳ್ಳುವ ನೂರುಲ್ಲಾ ಎಂಬ ವ್ಯಕ್ತಿ ನ್ಯಾಯಾಲಯದ ತಡೆಯಾಜ್ಞೆ ಇದ್ರೂ ಕೂಡ ಲೆಕ್ಕಿಸದೆ ರೈತರ ಜಮೀನಿನಲ್ಲಿ ಬಲವಂತವಾಗಿ ರಸ್ತೆ ನಿರ್ಮಿಸಲು ಗುತ್ತಿಗೆದಾರರ ಮೇಲೆ ಒತ್ತಡ ಹೇರುತ್ತಿದ್ದಾರೆ ಎನ್ನಲಾಗ್ತಾ ಇದೆ.
ನೋಡಪ್ಪ ರೂಲ್ ಅವ್ರೆ, ಸಾಹೇಬ್ರು ಹೇಳಿದಂದ್ರೆ ಪೊಲೀಸ್ ಮುಖಾಂತರ ಕೆಲಸ ಮಾಡ್ಸಂತ ಆರ್ಡರ್ ಆಗಿಲ್ಲ, ಕೋರ್ಟ್ ನಮ್ಗೆ ಯಾವ್ದು ಆದೇಶ ಬಂದಿಲ್ಲ. ನಿಮ್ಗೆ ಕೋರ್ಟ್ ಪ್ರಕಾರ ಏನಾದ್ರು ಬಂದು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ಅಕಸ್ಮಾತ್ ನಿಮ್ಗೆ ತೊಂದರೆ ಆದ್ರೆ ಏನಾದ್ರೆ ನೀವು ಮುಂದುವರ್ಸ್ಬೋದು, ನೀವು ಮತ್ತೆ ಲೇಟ್ ಮಾಡ್ಕೊಂಡು ಅಂತ ಹೇಳ್ತಿದ್ದಾರೆ, ಆಯ್ತಾ?
ಸರ್ ಈ ಸರ್
ನಾವ್ ಹೇಳ್ತೀವಿ ಏನಪ್ಪ ಅಂದ್ರೆ,
ಇದನ್ನೇ ನಾನು ಹೇಳ್ತಾ ಇರೋದು.
ಪೂಚ್ಲೆ
ಅವ್ರು ಹೋಗಿದ್ದಾರೆ, ಅವರು ಬರ್ಲಿ, ಸಾಹೇಬ್ರು ಒಂದ್ ನಿಮಿಷ ಕೇಳಿ, ಸಾಹೇಬ್ರು ಬರ್ಲಿ, ಎಲ್ಲಿಗೆ ಸಾಹೇಬ್ರು ಬರ್ತಾರೆ.
ಸರ್.
ಅಲ್ಲಿವರೆಗೂ ಇವತ್ತು ಕೆಲಸ ಬೇಕಂತ ಏನಿದೆ, ವೇಟ್ ಮಾಡಿ, ನಾಳೆ ಮಾಡ್ಕೊಳ್ಳಿ, ಬೇರೆ ಆಗುತ್ತೆ. ನಿಮ್ಮ ಹತ್ರ ಏನು ಜಗಳ ಜಗಳ ಆಡ್ಕೊಂತೀರ?
ಅಲ್ಲ, ಆಗಸ್ಟ್ ಇವತ್ತಾಗ್ಲಿ ಬಿಡಿ ಸರ್, ಇದೇನು ಒಂದೇ ದಿನ ಮುಗಿಯೋದಲ್ವಲ್ಲ
ಅಲ್ಲ, ವಿಚಾರ ಹೇಳಿದ್ದೀಗ ಅವ್ರು ಬರ್ಲಿ, ಡೈರೆಕ್ಟ್ ಆದ್ಮೇಲೆ ಟೋಟಲ್ ನಿಮ್ಗೆ ಆರ್ಡರ್ ಕಾಪಿ ನೀವು ಯಾಕೆ ಇದು ಮಾಡ್ತೀರಾ? ವೇಟ್ ಮಾಡಿ, ತಾಳ್ಮೆ ಇರಲಿ.
ಸರ್.
ನಿಮ್ಮಂತೆ ಆದೇಶ ಐತಲ್ವಾ?
ಇದು 3 ದಿನ ಹಿಂಗೆ ಬಂದು ಹೋಗುತ್ತಾ?
ಈಗಂದ್ರೆ ಕೋರ್ಟಿಂದನೇ ಪೊಲೀಸರು ಒಂದು ನೋಟಿಸ್ ಬರ್ತದೆ, ಇದು ಮಾಡ್ತೀವಿ, ನಮಗೆ ರಕ್ಷಣೆ ಬೇಕು ಅಂತ ಅದನ್ನೇ ಹೇಳಿದ್ದು, ರಕ್ಷಣೆಗೋಸ್ಕರನೇ.
ಅಲ್ಲ, ಅದನ್ನ ತರಿಸ್ಕೊಡ್ತಾರೆ ಅಂತ ಅವ್ರು ಹೇಳಿದ್ರು. ವಿಡಿಯೋ ಮಾಡಿ ಹಾಕು, ಆಮೇಲೆ ನಾವೇ ಇದು ಕೋರ್ಟೆ ಕೊಡುತ್ತೆ ಅಂದಿದ್ದಾರೆ. ವಿಡಿಯೋ ಮಾಡಿದ್ದೀನಿ ನಾನು ಆಲ್ರೆಡಿ ಮಾಡಿ, ನಮ್ಮ ಲಾಯರ್ಗೆ ಅಪ್ಡೇಟ್ ಮಾಡಿದ್ದೀನಿ ಸರ್. ಅದು ಅವ್ರು ಅಪ್ಲೈ ಮಾಡ್ಕೊಂತ.
ನಮ್ಗೆ ಯಾವ್ದು ಆದೇಶ ಬಂದಿಲ್ಲ.
ಅಲ್ಲಲ್ಲ, ನಿಮಗೆ ಬಂದಿಲ್ಲ, ನಾನು ಲಾಯರು ಅಲ್ಲಿ ಬಂದಾಗ ವಿಡಿಯೋ ಮಾಡ್ಕೊಡೋದು ಸಾಹೇಬ್ರು ಹೇಳಿದ್ರು.
ಹಾಂ ಹಾಂ,
ಇದು ಹಿಂಗೆ ಬಂದರೆ ಆಗಲ್ಲ, ಇತ್ತು ವಿಡಿಯೋ ಮಾಡಾಕು, ಕಂಟೆಂಪ್ಟ್ ಕೋರ್ಟ್ ಆಗುತ್ತೆ, ತಲೆ ಹಾಕಿ ಕೆಡಿಸ್ಕೊಂತ ಆರ್ಡರ್ ನಿಮಗೆ ಅದನ್ನೇ ಮಾಡಾಕಿದ್ದೀನಿ.
ಅದೇ ಅದೇ ಕಂಟೆಂಪ್ಟ್ ಕೋರ್ಟ್ ಅಂತ ಹೇಳಿದ್ರೆ
ಈಗ ಅಲ್ಲಿಂದ ವರ್ಕ್ ನಡೀತಾ ಇರಲಿ, ಅದಕ್ಕೇನು ತೊಂದರೆ ಇಲ್ಲ. ಯಾಕಂದ್ರೆ ಇದು
ನಾವ್ ಹೇಳುದು ನಿಮ್ಮ ಇದಕ್ಕೆ, ಯಾಕಂದ್ರೆ ಈಗ ನೀವು ನೀವು ಗಲಾಟೆ ಮಾಡ್ಕೊಂಡು ನೀವೇನೋ ಮಾಡ್ಕೊಳ್ಳಿ, ಆಯ್ತಾ?
उन्हें बोल रही ना सामान कर लेगा ते छोड़, सामान कर लेगा ते छोड़, अपने बोल रहे नहीं।
ಈಗ ನೀವು
ಈಗ ಮೈ ಬೋಲ್ ರೂಲ್ಸು ಇಸ್ಕೆ ಬಾರೆ ಬೋಲ್
तो इसके बारे में छोड़ दे।
ನೀವು ನೀವು ಒಂದೇ ಊರಲ್ಲಿ ಇದ್ದೀರಾ, ನೀವು ನೀವು ಒಂದೇ ಟೂರ್ನಮೆಂಟ್
हाँ।
ಸರ್. ಅದು ಅನುತಂದಿಂದಾನೆ
ಇರ್ಬೇಕಾಗುತ್ತೆ. ಈಗ ನೀವು ಒಂದ್ ಕೇಳಿ ಮಾಡ್ರೆ ಎಲ್ಲಾನು ಒಂದೇ ಕಡೆ ಮಾಡಕ್ಕಾಗಲ್ಲ ಒಂದು ಊರಂದ್ಮೇಲೆ.
ಸರ್. ನಿಮಗೆ ಒಂದು ನಿಮಿಷ, ಒಂದು ಕ್ಲಾರಿಟಿ ಕೊಡ್ತೀನಿ ಸರ್.
ಈಗ ಅವ್ರು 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 ಹೇಳ್ತಿರಲ್ವಾ?
8 ತಿಂಗಳಿಂದ ನಾವು ಕಾದಿದ್ದೀವಿ.
ಜಮೀನಿನ ಮಾಲೀಕ ಶಾಕಿಬ್ ಅವರು ಮಾತನಾಡಿ, ಕೇವಲ ಕೇವಲ 2 ದಿನಗಳ ಹಿಂದೆಯಷ್ಟೇ ತಾಲೂಕು ದಂಡಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಕಾಮಗಾರಿ ಮಾಡದಂತೆ ಮೌಖಿಕ ಆದೇಶ ಕೊಟ್ಟಿದ್ರು. ಆದ್ರೆ ಈ ಅಧಿಕಾರಿಯ ಮಾತಿಗೆ ಇಲ್ಲಿ ಬೆಲೆಯೇ ಇಲ್ಲದಂತಾಗಿದೆ. ರಾಜಕೀಯದ ಮುಂದೆ ನ್ಯಾಯಾಲಯ ಹಾಗೂ ಅಧಿಕಾರಿಗಳು ನಗಣ್ಯ ಎಂಬಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ರು. ಜಮೀನಿನ ಪಕ್ಕದಲ್ಲೇ ಖರಾಬು ಜಾಗವಿದ್ರೂ ಬೇಕಂತೆ ರೈತರ ಕೃಷಿ ಭೂಮಿಯಲ್ಲಿ ರಸ್ತೆ ಮಾಡಲು ಹೊರಟಿರುವುದು ಎಷ್ಟು ಸರಿ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕೂಡಲೇ ಕಾಮಗಾರಿ ನಿಲ್ಲಿಸದಿದ್ರೆ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ನಡೆಸುವುದಾಗಿ ಗ್ರಾಮಸ್ಥರು ಆದ ರಮೇಶ್ ಮಾಧ್ಯಮಗಳ ಮುಂದೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಲಾಭ ಇಲ್ಲ ಸರ್. ಇದು 46 ಲಕ್ಷ ರೂಪಾಯಿಗೆ CC road ಆಗಿರೋದು ಇದು. ಅವ್ರ ಕಾಂಟ್ರಾಕ್ಟ್ದವ್ರು ಬಂದೇ ಇಲ್ಲ.
ಫೋನ್ ಇಲ್ಲ ಅವ್ರದ್ದು. ಅವರು ತಹಸೀಲ್ದಾರ್ ಹೇಳಿದ್ದಾರೆ, ಆ್ಯಕ್ಚುಲಿ ತಹಸೀಲ್ದಾರ್ ಹೇಳಿದ್ರು. ಇವರು ಮುಖಂಡ ನೂರು ಅಂತ ಒಬ್ಬ ಇದ್ದಾನೆ, ಅವ್ನು ರೋಡ್ ಮಾಡಲಿಕ್ಕೆ ಓಡಾಡ್ತಾನೆ ಸರ್. ಅದೊಂದು ಸ್ವಲ್ಪ ನಿಲ್ಲಿಸಿ ಸರ್, ಅಷ್ಟೇ.
ಅಧಿಕಾರಿಗಳ ಆದೇಶವನ್ನೇ ಗಾಳಿಗೆ ತೂರಿ ನಡೆಯುತ್ತಿರುವ ಈ ದೌರ್ಜನ್ಯಕ್ಕೆ ಬ್ರೇಕ್ ಬೀಳುತ್ತಾ? ನ್ಯಾಯಾಲಯದ ತಡೆಯಾಜ್ಞೆ ನಡುವೆಯೂ ರೈತರ ಜಮೀನಿನಲ್ಲಿ ರಸ್ತೆ ನಿರ್ಮಾಣಕ್ಕೆ ಯತ್ನ. ಕಾಂಗ್ರೆಸ್ ಮುಖಂಡನೆಂದು ಹೇಳಿಕೊಳ್ಳುವ ವ್ಯಕ್ತಿಯಿಂದ ದೌರ್ಜನ್ಯದ ಆರೋಪ. ಕೂಡಲೇ ಕಾಮಗಾರಿ ನಿಲ್ಲಿಸದಿದ್ರೆ ತಾಲೂಕು ಕಚೇರಿ ಮುಂದೆ ಧರಣಿ ಕೂರುವ ಎಚ್ಚರಿಕೆ. ಬಡ ರೈತರಿಗೆ ನ್ಯಾಯ ಸಿಗುತ್ತಾ? ಕಾದು ನೋಡಬೇಕಾಗಿದೆ. ನಾಗರಾಜ್, Rashtra Kranti News, Tiptur.